ನಮಸ್ತೆ ಆದ್ಮೇಲೆ ನಾವು ಇವತ್ತು ತೆಂಕಳ್ಳಿ ತೋಟದ ಹತ್ರ ಇದ್ದೀವಿ, ಮಳವಳ್ಳಿ ಹತ್ರ. ಅಲ್ಲಿ ನಿಮಗೆ ನಾನೊಂದು ತೋಟದ ಬಗ್ಗೆ ಮುಂದೆ ನಮ್ಮ ತುಂಬ ಹಳೆಯ ವಿಡಿಯೋ ಎಲ್ಲ ಕೇಳಿಸಿದ್ದು. ಈಗ ಫೆಬ್ರವರಿ ತಿಂಗಳಾಗಿರೋದ್ರಿಂದ ನಾವು ತೋಟಕ್ಕೆ ನೋಡಿ ಈ ರೀತಿ ಜಟ್ರೋಪವನ್ನು ಹಾಕಿರ್ತೀವಿ. ನಾವು ಇದುವರೆಗೂ ಮಾಡಿರುವಂಥ ತೋಟದಲ್ಲಿ ಇಲ್ಲಿ ಬಂದಿರೋಷ್ಟು ಚೆನ್ನಾಗಿ ಜಟ್ರೋಪ ಬೇರೆ ಎಲ್ಲೂ ಬಂದಿಲ್ಲ, ಅಷ್ಟು ಅದ್ಭುತವಾಗಿ ಬಂದಿದೆ ನೋಡಿ. ಈ ರೀತಿ ಜಟ್ರೋಪ ಈ ಥರ ಬಂದಿದೆ. ಇದನ್ನು ನಾವು ಏನು ಮಾಡಬೇಕು ಈಗ ಫೆಬ್ರವರಿ ತಿಂಗಳಲ್ಲಿ, ನಾನು ನಿಮಗೆ ಸುಮಾರು ಸಾರಿ ಹೇಳಿದ್ದೀನಿ, ಈ ರೀತಿ ನಾವು ಫೆಬ್ರವರಿ ತಿಂಗಳಿನಲ್ಲಿ ಈ ಬೇಲಿಂದ ಮಟ್ಟಕ್ಕೆ ನೋಡಿಕೊಂಡು ನೋಡಿ ಈ ರೀತಿ ಬರುತ್ತಲ್ವ, ಈ ರೀತಿ ಈ ಹೈಟ್ ಬಂದಿರಲ್ಲ, ಒಂದೇ ಏಟು ಕಟ್ ಮಾಡಬೇಕು, ಒಂದೇ ಏಟು ಕಟ್ ಮಾಡಬೇಕು. ಅದು ಕಟ್ ಮಾಡಿದಾಗ ನೋಡಿ ಇದು ಈ ಥರ ಇದು ಚೂಪಾಗಿರುತ್ತೆ, ಇಲ್ಲಿ ಕಳೆ ಬೀಳಲ್ಲ. ಇದೇನಾಗುತ್ತೆ ಈಗ ಕಂಪ್ಲೀಟ್ ಒಣಗಿ ಯಾವುದೇ ಕಾರಣಕ್ಕೂ ಇದ್ರೊಳಗಡೆ ಮಳೆಗಾಲದಲ್ಲಿ ಬಿದ್ದಿದ್ದ ನೀರು ಇದ್ರೊಳಗೆ ನುಗ್ಗಲ್ಲ. ಅದೇ ನೀವು ಮಳೆಗಾಲದಲ್ಲಿ ಕಟ್ ಮಾಡಿದ್ರೆ ಮಳೆ ನೀರು ಬಿದ್ದಾಗ ಇಲ್ಲಿ ಇದಾಗ್ತದೆ. ಈಗ ಬೇಸಿಗೆ ಆಗಿರೋದ್ರಿಂದ ಇದು ಪೇಸ್ಟ್ ಹಾಕ್ದಂಗೆ ಫೆವಿಕಾಲ್ ಹಾಕ್ದಂಗೆ ಆಗ್ಬಿಡುತ್ತೆ ಇದು ಈ ಜಾಗ. ಇದು ಫುಲ್ಲು ಗ್ರೀನ್ ಕಲರ್ ಬಂದ್ಬಿಡುತ್ತೆ ಆಮೇಲೆ ಒಣಗಿದ ಮೇಲೆ. ಅದು ಬಂದ ಮೇಲೆ ಯಾವುದೇ ಕಾರಣಕ್ಕೂ ಇದಕ್ಕೆ ಕಾರಣಕ್ಕೆ ತೊಂದರೆ ಆಗೋದಿಲ್ಲ. ನಾವೇನಾದರೂ ಮಳೆಗಾಲದಲ್ಲಿ ಇದನ್ನೇನಾದ್ರು ಕಟ್ ಮಾಡಿದ್ರೆ ಇದು ನೀರು ಬಿದ್ದು ಎಲ್ಲ ಕಂಪ್ಲೀಟ್ ಕೊಳ್ತೋಗ್ತದೆ. ಆಮೇಲೆ ಇದು ಕೂಡ ಅಷ್ಟೇ ನಟ್ರೆ ಇದು ಕೊಳ್ತೋಗ್ತದೆ. ಈಗ ಇದು ಮಾಡ್ಕೊಂಡು ಈ ಜಟ್ರೋಪ ಕಡ್ಡಿನ ನೀವು ಈ ರೀತಿ ಮಾಡ್ಕೋಬೇಕು ನೋಡಿ. ಈ ರೀತಿ ಮಾಡಿಕೊಂಡು ಹೈಟ್ ಹೋಗಿರೋದನ್ನ ಇಲ್ಲಿ ಬೇಲಿ ಅವರು ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಇದೇ ರೀತಿ ಹಿಂಗೆ ನೋಡ್ಕೊಂಡು ಆ ಬೇಲಿ ಯಾವಾಗ ನೋಡಿಕೊಂಡು ಒಂದೇ ಏಟು ಕಟ್ ಮಾಡಬೇಕು, ಒಂದೇ ಏಟು ಕಟ್ ಆಗಬೇಕು. ಅದು ಈ ಥರ ಕಟ್ ಮಾಡಬೇಕು, ಈ ಥರ ಇಟ್ಕೊಳ್ಬೋದು. ಈ ಥರ ನೋಡಿ, ಈ ಥರ ಬರುತ್ತಲ್ವ, ಈ ಥರ ಬಂದಿಲ್ಲ, ಈ ಥರ ಬರ್ತದೆ. ಈ ಥರ ಇಲ್ಲಾಗಿ ನಿಮ್ಗೆ ಏನಾದರೂ ಒಂದು ಸಮಯ ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಇದೆ ಅಂದರೆ ನೋಡಿ, ಈ ಗ್ಯಾಪ್ಗೆ ಒಂದು ಹಾರೆ ಕೋಲು ಹಾಕೊಂಡು ನಾವು ಇಲ್ಲಿ ಒಂದು ಹೋಲ್ ಮಾಡಿ ಈ ಥರ ಇಲ್ಲಿ ನಡ್ಬೋದು ಇಲ್ಲಿ. ಅವಾಗ ಅದು ದಟ್ಟವಾಗಿ ಬರ್ತದೆ. ಅದು ಒಂದು ಹಾರೆ ಕೋಲು ತಗೊಂಡು ಒಂದು ಹೋಲ್ ಮಾಡಿ ನಮ್ಗೆ ಏನಾದ್ರು ಮಧ್ಯದಲ್ಲಿ ಗ್ಯಾಪ್ ಇದೆ ಅಂತ ಹೇಳಿದ್ರೆ ನಾವು ಇಲ್ಲೇ ಗಿಡಗಳನ್ನ ಇಲ್ಲೇ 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 ಪ್ಲಾಂಟೇಶನ್ ಮಾಡಿ ಇನ್ನೊಂದು ಹಾರೆ ಕೋಲು ಹಾಕ್ಬಿಟ್ಟು ಹೀಗೆ ನೆಟ್ಬಿಡ್ಬೋದು. ಅವಾಗ ಅದು ಇನ್ನೂ ದಟ್ಟವಾಗಿ ನಿಮ್ಗೆ ಚೆನ್ನಾಗಿ ಅದು ಬರುತ್ತೆ. ಅದೇ ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈ ರೀತಿ ನಾವು ಕಟ್ ಮಾಡುವಾಗ ಒಂದೇ ಏಟಿಗೆ ಕಟ್ ಮಾಡಬೇಕು, ಅದು ಭಾಳ ಇಂಪಾರ್ಟೆಂಟು. ಅಲ್ಲಿ ಕಜ್ಜಿ ಕಜ್ಜಿ ಆಗಬಾರ್ದು. ಈ ರೀತಿ ಇದನ್ನು ನೀವು ಮಾಡಿ ಮೇಂಟೈನ್ ಮಾಡ್ಬೋದು. ಹಾಗೆ ಇಲ್ಲಿ ತೋಟ ಸುಮಾರು 1-2 ವರ್ಷದ ತೋಟ. ಈಗಾಗಲೇ ನಮ್ಮವರೆಲ್ಲ ಆಗಲೇ ಎಲ್ಲ ಕಟ್ ಮಾಡಿ ಅದನ್ನ ಬೇಲಿನ ಇದು ಮಾಡಿದರೆ ಫೆಬ್ರವರಿ ತಿಂಗಳಲ್ಲೇ ನಾವು ಆ ಬೇಲಿಯನ್ನು ಕಟ್ ಮಾಡ್ಕೋಬೇಕು. ನುಗ್ಗೆ ಭಾಳ ಎತ್ತರವಾಗಿ ಬೃಹತ್ಕಾರವಾಗಿ ಹೋಗಿದೆ. ಹಾಗೆ ಮನೆ ಪಕ್ಕದಲ್ಲಿ ತೋಟವನ್ನು ಈ ರೀತಿ ಆಗಿದೆ. ಇಲ್ಲೆಲ್ಲ ಇವಾಗ ಬೇರೆ ಬೇರೆ ಗಿಡಗಳನ್ನ ನಾವು ನಿಮಗೆ ಮೊದಲು ನಾವು ಕೆಲವು ಗಿಡಗಳನ್ನ ಇಲ್ಲಿ ನಟ್ಟಿದ್ದನ್ನ ತೋರಿಸಿದ್ದು. ಈ ರೀತಿ ತೋಟ ಮಾಡಿಕೊಂಡ್ರೆ ಎಂಥ ಬೇಸಿಗೆ ಆದ್ರೂ ನೋಡಿ, ಇದು ಒಂದು ಇದು ಚಕೋತ ಗಿಡ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಚಕೋತ ಇದು ಇನ್ನೂ ಸ್ವಲ್ಪ ಕಾಯಿಯನ್ನು ಈ ಥರ ಬಿಡಬಾರ್ದು. ಈ ಥರ ಬಿಟ್ಟರೆ ಆ ಗಿಡಕ್ಕೆ ಏನಾಗ್ತದೆ, ಶಕ್ತಿ ಕಮ್ಮಿ ಆಗ್ಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ಈ ರೀತಿ ತೆಗೆದಾಕ್ಬಿಡ್ಬೇಕು. ಒಂದು ವರ್ಷ 2 ವರ್ಷ ಈ ಥರ ತೆಗೆದಾಕ್ಬಿಡ್ಬೇಕು. ಆಮೇಲೆ ಇದನ್ನು ಯಾವ ರೀತಿ ಬಳಸಬೇಕೋ ಆ ರೀತಿ ಇದನ್ನ ಬಳಸ್ಬೋದು. ಆದರೆ ಇದನ್ನ ನಾವು ಈ ಥರ ಬಿಟ್ಟರೆ ಈ ಗಿಡಕ್ಕೆ ಆಯಸ್ ಕಡಿಮೆ ಆಗ್ತದೆ. ಅದರಿಂದ ಇದು ಅಷ್ಟೇ, ಇದೊಂದು ಸ್ವಲ್ಪ ಇನ್ನು ದಪ್ಪ ಆದಮೇಲೆ ಇದನ್ನು ತೆಗೆದುಬಿಡಬೇಕು. ಈ ರೀತಿ ನಾವು ಅದನ್ನು ಮೇಂಟೈನ್ ಮಾಡಬೇಕು. ಹಾಗೆ ಇಲ್ಲಿ ಬೇರೆ ಬೇರೆ ಗಿಡಗಳನ್ನ ಹಾಕಿದ್ದು, ಇದೆಲ್ಲ ಹಲಸಿನ ಗಿಡ ಭಾಳ ಚೆನ್ನಾಗಿ ಬಂದಿದೆ. ಹಾಗೆ ಇದೆಲ್ಲ ಅಲೋವೆರಾ ನೋಡಿ. ಹೀಗೆ ಬೇಲಿ ಈ ಥರ ನಾವೇನು ಮಾಡಬೇಕು, ಈ ಥರ ಈ ಲೆವೆಲ್ ಕಟ್ ಮಾಡಬೇಕು. ಈ ಲೆವೆಲ್ ಕಟ್ ಮಾಡಿ ಈ ರೀತಿ ಪಿಂಡಿ ಮಾಡಿ ಈ ಥರ ಕಟ್ ಮಾಡಿಬಿಡ್ಬೇಕು. ಈ ಥರ ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಬೇಕು. ಈ ಲೆವೆಲ್ ಕಟ್ ಮಾಡಬೇಕು. ಈ ಲೆವೆಲ್ ಕಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲಲ್ಲಿಗೆಲ್ಲ ಅದನ್ನೆಲ್ಲ ಒಂದೊಂದನ್ನ ನಾವು ತುರ್ಕಿ ಹಾಕ್ಬಿಡ್ಬೋದು. ಅವಾಗ ಏನಾಗ್ತದೆ, ಇದು ಭಾಳ ಸಮೃದ್ಧಿಯಾಗಿ ಈಗ ಚಿಗುರ್ತದೆ. ಯಾವಾಗ ತಿಳ್ಕೊಳ್ಳಿ, ಜಟ್ರೋಪನ ನಾವು ಕಟ್ ಮಾಡಬೇಕಾದ್ರೆ ಫೆಬ್ರವರಿ ತಿಂಗಳಲ್ಲೇ ಅದನ್ನು ನಾವು ಕಟ್ ಮಾಡಬೇಕು. ಬೇಲಿ ಎಲ್ಲ ನೋಡಿ ಸ್ವಲ್ಪ ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅವರು. ಅದೇ ಹೇಳೋದು, ನಮ್ಮ ಭಾರತ ದೇಶದಲ್ಲಿ ಜನರ ಹತ್ರ ಕೆಲಸ ಇಲ್ಲ. ಮೊದಲನೇದು ಸಮಸ್ಯೆ ನಮ್ಮದು, ಜನರ ಹತ್ರ ಜನರಿಗೆ ಉದ್ಯೋಗನೇ ಇಲ್ಲ. ಎರಡನೇದು ಕೆಲಸ ಮಾಡೋಕ್ಕೆ ಜನ ಸಿಗ್ತಾ ಇಲ್ಲ. ಮೂರನೇದು ಕೆಲಸಕ್ಕೆ ನೇಮಕ ಮಾಡ್ಕೊಂಡಿರೋ ಕೆಲಸ ಮಾಡ್ತಾ ಇಲ್ಲ. ಇದೇ ದೊಡ್ಡ ಸಮಸ್ಯೆ. ಈ ಸಮಸ್ಯೆಗಳಿಗೆಲ್ಲ ಮುಂದಿನ ದಿನದಲ್ಲಿ ಉತ್ತರ ಬರುತ್ತೆ. ಹಾಗೆ ನೋಡಿ, ಈ ರೀತಿ ಎಲ್ಲ ಟಾಪ ಕಟ್ ಮಾಡ್ಕೋಬೋದು. ಇದೆಲ್ಲ ಬೇರೆ ಗಿಡಗಳು ನೋಡಿ ಯಾವ ರೀತಿ ಈಗ ದಟ್ಟ ಬೆರಳು ಥರ ದಟ್ಟವಾಗಿದೆ ನೋಡಿ, ಅಲ್ಲೆಲ್ಲ ದಟ್ಟವಾಗಿದೆ. ಈ ರೀತಿ ಇರಬೇಕು ಜಟ್ರೋಪ. ಆಗ ನಮಗೆ ಅಲ್ಲಿ ಹೊರಗಡೆಯಿಂದ ಏನು ಬರೋದಿಲ್ಲ. ಮತ್ತು ಅದು ಯಾವಾಗಲೂ ನಮ್ಮ ಜಟ್ರೋಪ ಬೇಲಿಗೆ ಯಾವಾಗಲೂ ಡಿಫೆನ್ಸ್ ಥರ ಇರ್ತದೆ. ಇಲ್ಲೂ ಆಗಲೇ ಎಲ್ಲ ನುಗ್ಗೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಈಗೆಲ್ಲ ಬರ್ತಾ ಹೋಗ್ತಾ ಇದೆ. ಇದು ತುಂಬ ಎಲ್ಲ ವ್ಯವಸ್ಥಿತವಾಗಿದೆ. ತೋಟದಲ್ಲಿ ಕೆಲವು ಸರಿಯಾಗಿ ಕೆಲಸಗಾರರು ಮೇಂಟೈನ್ ಮಾಡದೇ ಇದ್ರೆ ಎಲ್ಲ ಒಂಥರ ಆಗ್ಬಿಡ್ತದೆ. ಈಗ ತೊಂದರೆ ಏನಿಲ್ಲ ನೋಡಿ, ಎರಡು ತೆಂಗಿನ ಮಧ್ಯದಲ್ಲಿ ಇಲ್ಲಿ ಹಲಸು ಹಾಕಿದ್ದೀವಿ. ಹಲಸಿನ ಪಾಡಿಗೆ ಅದು ಹಲಸು ಭಾಳ ಚೆನ್ನಾಗಿ ಬಂದಿದೆ, ಬರ್ತಾ ಇದೆ. ಇನ್ನೇನು ಈಗೆಲ್ಲ ಕಾಯಿ ಆಗೋ ಸೀಸನು ನೋಡಿ, ಎಲ್ಲ ಮೊಳಕೆ ಬರ್ತಾ ಇದೆ. ಇನ್ನದು ಕಾಯಿ ಬಂದ ಮೇಲೆ ಅದನ್ನು ನಿಮಗೆ ನಾವು ತೋರಿಸ್ಕೊಡ್ತೇವೆ. ಹಾಗೆ ನುಗ್ಗೆ ಎಲ್ಲ ಸ್ವಲ್ಪ ಅದನ್ನ ಕಟ್ ಮಾಡಿ ತೊಪ್ಪೆ ಅಂಟಿಸ್ಬೇಕಾಗಿತ್ತು, ಕಾರಣಾಂತರದಿಂದ ಕೆಲವರು ಅಂಟಿಸಿಲ್ಲ. ಆದ್ಮೇಲೆ ತುಂಬ ದಿನದಿಂದ ನೀವು ನಮ್ಮ ಕಬಿನಿ ವಿಚಾರದಲ್ಲಾಗಲಿ, ಹುಲಿಯ ಸಂರಕ್ಷಣೆ ವಿಚಾರದಲ್ಲಾಗಲಿ, ಆನೆ ಸಂರಕ್ಷಣೆ ವಿಚಾರದಲ್ಲಾಗಲಿ ಅನೇಕ ಜನ ಅದ್ರ ಬಗ್ಗೆ ಹೋರಾಟ ಮಾಡ್ತಾಯಿದ್ದಾರೆ. ಈ ಹೋರಾಟದಲ್ಲಿ ಸರ್ಕಾರ, ಎಲ್ಲ ಸರ್ಕಾರಗಳು ಅಷ್ಟೇ, ಒಂದು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಸರ್ಕಾರನೂ ಒಂದೇ. ಅವ್ರು ಯಾವಾಗಲೂ ಈ ಸರ್ಕಾರ, ಕಾನೂನು, ನ್ಯಾಯ ಅನ್ನೋದೆಲ್ಲ ಉಳ್ಳವರ ಪರವಾಗಿರುತ್ತೆ ವಿನಃ ಇಲ್ಲದಿರೋರ ಪರ ಯಾವತ್ತೂ ಬರೋದಿಲ್ಲ. ಅದು ನೀವು ಬೇಕಾದರೆ ಎಲ್ಲಿ ಬೇಕಾದರೆ ಹೇಳಿ, ಅದು ಪ್ರಮಾಣ. ಇದು ಭೂಮಿ ಮೇಲೆ, ದೇಶದ ಮೇಲೆ ಇರುವಂಥ ಒಂದು ದೊಡ್ಡ ಸತ್ಯ ಅದೇನೆ. ಆಮೇಲೆ ಎಲ್ಲರಿಗೂ ಸಮಾನ ನ್ಯಾಯ, ಎಲ್ಲರಿಗೂ ಸಮಾನ ಹಕ್ಕು ಅನ್ನೋದೇ ನಮ್ಮ ದೇಶದ ಮೊದಲ ಸುಳ್ಳು. ಎಲ್ಲರಿಗೂ ಸಮಾನ ಹಕ್ಕು, ಸಮಾನ ಬಾಳು ಅಂತೆಲ್ಲ ಹೇಳ್ತಾರಲ್ವ, ಅದೆಲ್ಲ ಸುಮ್ಮನೆ ತೋರಿಕೆಯ ಕಥೆಗಳು. ಆದರೆ ಇವತ್ತು ಉಳ್ಳವರ ಕಾಲ, ಶಕ್ತಿನೇ ಇರ್ಬೋದು, ಅಧಿಕಾರ ಇರ್ಬೋದು, ಹಣ ಇರ್ಬೋದು, ಇದರಲ್ಲಿ ಮೂರಲ್ಲಿ ಯಾವುದಾದ್ರೂ ಇದ್ದರೆ ಅವ್ರ ಕೆಲಸ ನಡೀತದೆ. ಈಗ ಅರಣ್ಯ ಉಳಿಸಿ, ಪ್ರಾಣಿಗಳನ್ನ ರಕ್ಷಣೆ ಮಾಡಿ, ರೈತರನ್ನ ಉಳಿಸಿ ಅಂತ ಹೋರಾಟ ಮಾಡ್ತಾಯಿದ್ರೆ, ಈ ಆಳುವ ಸರ್ಕಾರಗಳು ಅವರು ಕೊಡುವ ನಮ್ಮ ಹೊನ್ನೂರು ಪ್ರಕಾಶ್ ಒಂದೊಂದು ಮಾತನ್ನು ಕೇಳಿದ್ರೆ ಅವರು ಅಧಿಕಾರದಲ್ಲಿ ಇರಬಾರ್ದವರು, ಅವ್ರು ಯಾವಾಗಲೂ ತಿಂದಿರೋ ಅನ್ನ ಹೊರಗಡೆ ಬಂದ್ಬಿಡ್ಬೇಕು, ಆ ರೀತಿಯ ಮಾತಾಡ್ತಾರೆ. ಯಾಕೆ ಮಾತಾಡ್ತಾರೆ ಅಂದರೆ ಅದು ನೋವು, ಪರಿಸರದ ಮೇಲೆ ಅವ್ರಿಗಿರುವಂಥ ಪ್ರೀತಿ. ಪರಿಸರ ಜನರಿಗೆ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ. ಅದಕ್ಕಾಗಿ ಆ ಪರಿಸರ ಉಳಿಸಿ ಅಂತೇಳಿ ಮಾಡುವಂಥ ಹೋರಾಟಗಾರರ ಮೇಲೆ ಎಲ್ಲ ಕಾಲದಲ್ಲೂ ಅಷ್ಟೇ, ಸ್ವಾತಂತ್ರ್ಯ ಚಳವಳಿ ಸಮಯದಲ್ಲೂ ಅಷ್ಟೇ, ಯಾವುದಾದ್ರು ಒಂದು ಒಳ್ಳೆಯ ಹೋರಾಟ ನಡೀತಾ ಇದ್ದರೆ ಅದನ್ನು ಹತ್ತಿಕ್ಕಕ್ಕೆ ನಮ್ಮಲ್ಲೇ ಕೆಲವು ಕುತಂತ್ರಗಳು ಎಣಿತವೆ. ಅದರಲ್ಲಿ ನಮ್ಮಲ್ಲಿ ಇವಾಗೆಲ್ಲ ಏನಾಗಿದೆ ಅಂದರೆ, ಈಗ ಮೊನ್ನೆ ಯಾರೋ ಒಬ್ಬ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ, ಅಂಥವ್ರ ಮೇಲೆಲ್ಲ ಸರ್ಕಾರನೇ ಮಾಡಿಸ್ತಾ ಇರುವಾಗ ಅವ್ರ ಮೇಲೆ ಯಾರೂ ಕಾನೂನು ಕ್ರಮ ಕೈಗೊಳ್ಳಲ್ಲ. ನೀನು ಬಾ ನಾನು ಬರ್ತೀನಿ ಅಂತ ಹೇಳಿದ್ರೆ ಅದು ಯಾವ ಮಟ್ಟಕ್ಕೆ ಹೋಗಿದೆ ಆಗ ಹೋರಾಟ? ಇದೆಲ್ಲ ಯಾರು ಹೇಳಿಸ್ತಾ ಇರೋದು ಯಾರು? ಆ ಹೇಳುವಂಥ ವ್ಯಕ್ತಿಯನ್ನು ಸರಿಯಾಗಿ ತಿಳ್ಕೊಂಡು ಅವನ್ನ ಬಂಧಿಸ್ಬೇಕು. ಅವನ್ನ ಈ ಹೋರಾಟ ಮುಗಿಯೋವರೆಗೂ ಅವನ ಒಳಗಡೆ ಇಟ್ಬಿಟ್ಟು ಕೆಲಸ ಮಾಡಿಸ್ಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂತಂದರೆ ಅವ್ರನ್ನ ಮಾಡಲ್ಲ. ಯಾಕೆ ಮಾಡಲ್ಲ ಅಂತ ಹೇಳಿದ್ರೆ ಇವರೇ ಹೇಳಿಸ್ ಮಾಡಿಸ್ತಾ ಇರೋದಲ್ವಾ. ಒಟ್ಟಿನಲ್ಲಿ ದಿಕ್ಕು ಬೇರೆ ಕಡೆ ತಪ್ಪಬೇಕು. ಅದರಿಂದ ಈ ರಾಜಕಾರಣ, ಈ ಶ್ರೀಮಂತಿಕೆ ಎಲ್ಲ ಏನಾಗಿದೆ ಅಂದರೆ ನಮ್ಮಲ್ಲಿ ವಂಶ ಪಾರಂಪರೆಯಾಗಿ ಬೆಳ್ಕೊಂಡು ಹೋಗ್ತಾ ಇದೆ. MLA ಮಗ MLAನೇ ಆಗಬೇಕು, ಬ್ಯಾನರ್ ಕಟ್ಟೋನ್ ಮಗ ಬ್ಯಾನರೇ ಕಟ್ತಾ ಇರಬೇಕು, ಈ ಥರ ಆಗೋಗಿದೆ. ಅವರೇ ಅವ್ರ ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಈ ರೀತಿ ಅವ್ರದ್ದೊಂದು ಉದ್ಯಮ ಇದು. ಇದೊಂದು ಫ್ಯಾಮಿಲಿ ಟ್ರಸ್ಟ್ ಇದ್ದಂಗೆ ಇದು. ಕರ್ನಾಟಕ ಸರ್ಕಾರ ಅನ್ನೋದು ಒಂದು ಫ್ಯಾಮಿಲಿ ಟ್ರಸ್ಟ್ ಇದ್ದಂಗೆ. ಅದು JDS ಆಗಲಿ, ಕಾಂಗ್ರೆಸ್ಸೇ ಆಗಲಿ, BJP ಆಗಲಿ, ಯಾರಿಗೂ ಕೂಡ ಪರಿಸರದ ಮೇಲೆ ಪ್ರೀತಿ ಇದ್ದರೆ ಇಂಥ ಕೆಲಸಗಳನ್ನ ಯಾವತ್ತೂ ಮಾಡಲ್ಲ. ಹುಲಿ ದಾಳಿ ಆಗ್ತಾಯಿದೆ, ಆನೆ ದಾಳಿ ಆಗ್ತಾಯಿದೆ, ರೈತರು ಸಂಕಷ್ಟಕ್ಕೆ ಗುರಿ ಆಗ್ತಾಯಿದ್ದಾರೆ, ಸರಿಯಾಗಿ ಕೆಲವು ಕಡೆ ಕುಡಿಯೋಕ್ಕೆ ನೀರಿಲ್ಲ, ಇನ್ನು ಕೆಲವು ಕಡೆ ರಸ್ತೆಗಳಿಲ್ಲ, ವಿದ್ಯಾ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚೋಗ್ತಾ ಇದೆ. ಆಮೇಲೆ ಮೊನ್ನೆ ನಂದಿನಿ ಪ್ರಾಡಕ್ಟ್ ಬಗ್ಗೆ ಡಾಕ್ಟರ್ ಶಾರಣ್ಯ ಅವರು ಹೇಳಿರೋ ಮಾತು ಭಾಳ ಚೆನ್ನಾಗಿ ಹೇಳಿದ್ದಾರೆ ಅವರು. ಇವತ್ತೆಲ್ಲ ವಿಷ, FSSAI ಹೆಸರು ಹೇಳ್ಕೊಂಡು ಇವತ್ತು ಎಲ್ಲ ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಆ ಎಲ್ಲ ಆಹಾರ ವಿಷ ಅಂದ್ಬಿಟ್ಟು ಡಾಕ್ಟರ್ ಶಾರಣ್ಯ ಅಷ್ಟೆಲ್ಲ ಹೇಳ್ಕೊಂಡು ನಂದಿನಿ ಮೇಲೂ ಹೇಳ್ತಾರೆ. ನಂದಿನಿ ಮೇಲೆ ನಾನು ಮೊದಲೇ ಹೇಳಿದ್ದೀನಿ, ನಾನು ನಂದಿನಿ ಬಗ್ಗೆ ಇಲ್ಲೇ ಹೇಳೋದಲ್ಲ, ಪಬ್ಲಿಕ್ಕಾಗಿ ಹೇಳೋದಲ್ಲ. ನಂದಿನಿ ಅವರೇ ನನ್ನನ್ನು ಒಂದು ಕಾರ್ಯಕ್ರಮಕ್ಕೆ ಕಳಿಸಿದಾಗ ಅಲ್ಲಿ ಅವರು ಉತ್ಪನ್ನ ಮಾಡುವಂಥ ಡೈರಿಗೆ ಹೋಗಿ ಅಲ್ಲೇ ಹೇಳಿದ್ದೀನಿ, ನಿಮ್ಮೇನೋ ಪಾಪಕ್ಕೆ ಕೆಲಸಕ್ಕೆ ಸೇರ್ಕೊಂಡಿದ್ದೀರಿ, ಸೇರ್ಕೊಳ್ಳಿ ಪರವಾಗಿಲ್ಲ, ನಿಮ್ಮ ಪಾಪ ವಿಮೋಚನೆ ಆಗಬೇಕಾದ್ರೆ ನೀವೆಲ್ಲರೂ ಒಂದು ದೇಶಿ ಹಸು ಸಾಕಿ, HF Jersey ಹಸುವಿಂದ ಬರೋ ಹಾಲೆಲ್ಲ ವಿಷ, ಈ ಪಾಪಕ್ಕೆ ಈ ಕೆಲಸ ಮಾಡ್ತಾ ಇದ್ದೀರಲ್ವ ಅದ್ರದ್ದೊಂದು ಪುಣ್ಯ ನಿಮ್ಗೆ ಬರಬೇಕಂದ್ರೆ ಎಲ್ಲರೂ ನಾಲ್ಕು ನಾಲ್ಕು ನಾಟಿ ಹಸು ಹಾಕೊಂಡು ಸಾಕಿ, ಅದು ಒಳ್ಳೇದಾಗ್ತದೆ. ಮತ್ತು ನಿಮ್ಮ ಉತ್ಪನ್ನಗಳನ್ನ ನೀವು ತಿನ್ನಬೇಡಿ ಅಂತ ಹೇಳಿದ್ದೀನಿ. ಯಾಕೆಂತಂದರೆ ಅವೆಲ್ಲವೂ ವಿಷ. ನಿಮ್ಮ ಪನ್ನೀರೇ ಆಗಿರ್ಬೋದು, ಅಲ್ಲಿ ಕೊಡುವಂಥದ್ದು ಎಲ್ಲ ಉತ್ಪನ್ನಗಳೆಲ್ಲವೂ ವಿಷ. ಯಾಕೆಂತಂದರೆ ಅದಕ್ಕೆಲ್ಲ ವಿಪರೀತವಾಗಿ ಪ್ರಿಸರ್ವೇಟಿವ್ ಹಾಕ್ತಾರೆ, ಆಮೇಲೆ ಅದಕ್ಕೆ ಆ ಬಣ್ಣ ಬಣ್ಣಗಳನ್ನ ಹಾಕ್ತಾರೆ, ಆಮೇಲೆ ಜನರಿಗೆ ಆಕರ್ಷಣೆ ಮಾಡೋಕ್ಕೆ ಫ್ಲೇವರ್ ಹಾಕ್ತಾರೆ. ಇದೆಲ್ಲ ಶಾರಣ್ಯ ಅವ್ರು ಹೇಳ್ತಾ ಇದ್ದಾಗ ಅವ್ರ ಮೇಲೆ ಕಾನೂನು ಕಾಲ ತಗೊಳ್ಳೋದು, ಆಮೇಲೆ ಅವ್ರನ್ನ ಹೆದರ್ಸೋದು, ಅವ್ರನ್ನ ಬದುಸೋದು. ನೋಡಿ, ಇವೆಲ್ಲ ಈಗಲೇ ಅಲ್ಲ, ಅದು ಆ ಸಾವಿರಾರು ವರ್ಷಗಳಿಂದ ಇದೇ ನಡ್ಕೊಂಡು ಬಂದಿರೋದು. ಯಾರು ಸಮಾಜದಲ್ಲಿ ಒಂದು ಒಳ್ಳೇದನ್ನ ಮಾತಾಡ್ತಾರೆ ಅವ್ರಿಗೆ ಹಿಂದ್ಗಡೆನ ಒಂದು ಚೂ ಬಿಡೋದು, ಇದು ಒಳ್ಳೇದಲ್ಲ. ಇದು ಹೋರಾಟ ಶಾರಣ್ಯ ಅವ್ರದ್ದಲ್ಲ, ಹೊನ್ನೂರು ಪ್ರಕಾಶ್ ಅವ್ರದ್ದು ಅಲ್ಲ, ಮಂಜು ಕಿರಣ್ದು ಅವರು ಅಲ್ಲ, ಈಗ ಯಾರ್ದು ಅಲ್ಲ. ಅವರೆಲ್ಲರೂ ಸಮಾಜದ ಮೇಲೆ ಪ್ರೀತಿ. ಅವರು ಶಾರಣ್ಯವರು ಭಾಳ ಚೆನ್ನಾಗಿ ಹೇಳ್ತಾರೆ. ನಾನು ನಿಮ್ಗೆ ಇದನ್ನ ಒಂದು ಸಾವಿರಾರು ಸಲ ಹೇಳಿದ್ದೀನಿ. ಒಂದು ಮಗು ಓದುವಾಗ ಮಾರ್ಕ್ಸ್ ಕಮ್ಮಿ ತಗೊಂಡ್ರೆ ಇನ್ನೊಂದು ಸಲ ಎಕ್ಸಾಮು ಬರೆದು ಮಾರ್ಕ್ಸ್ ಜಾಸ್ತಿ ತಗೋಬೋದು. ಒಬ್ಬ ಏನಾದ್ರು ಹಣ ಕಳ್ಕೊಂಡ್ರೆ ಇನ್ನೊಂದು ಯಾವ್ದಾದ್ರು ಒಂದು ದುಡಿಮೆ ಮಾಡಿ ಹಣ ಗಳಿಸ್ಬೋದು. ಆರೋಗ್ಯ ಕೆಟ್ಟೋದ್ರೆ ಏನು ಮಾಡ್ತೀರಿ? ಅದು ಸರಿಪಡಿಸೋದು ಕಷ್ಟ. ನೀವು ಬೇಕಾದ್ರೆ ದುಡ್ಡು ಕಳ್ಕೊಂಡ್ರೆ ಸಂಪಾದನೆ ಮಾಡ್ಕೋಬೋದು, ವಿದ್ಯೆ ಕಳ್ಕೊಂಡು ಸಂಪಾದನೆ ಮಾಡ್ಕೋಬೋದು, ಆಸ್ತಿ ಸಂಪಾದನೆ ಮಾಡ್ಬೋದು, ಉದ್ಯೋಗ ಸಂಪಾದನೆ ಮಾಡ್ಬೋದು. ಆರೋಗ್ಯ ಒಂದು ಸಲ ಕೆಟ್ಟೋಯ್ತು ಅಂದರೆ ಸರಿಪಡ್ಸೋಕ್ಕಾಗಲ್ಲ. ನಿಮ್ಗಿರೋದು ಒಂದೇ ಹೊಟ್ಟೆ, ಒಂದೇ ಲಿವರು, ಒಂದೇ ಹಾರ್ಟು, ಒಂದೇ ಬ್ರೈನು. ಇವು ಒಂದು ಸಲ ಡ್ಯಾಮೇಜ್ ಆಗೋಯ್ತು ಅಂದರೆ ಸರಿಪಡಿಸೋದು ಭಾಳ ಕಷ್ಟ ಆಗ್ತದೆ. ಅದರಿಂದ ನೀವೆಲ್ಲರೂ ಯೋಚನೆ ಮಾಡಿ, ಯಾವುದಾದ್ರು ಕುೈಯಕ್ತಿಕವಾಗಿ ಹಿಂದ್ಗಡೆಯಿಂದ ಯಾರನ್ನ ಚೂ ಬಿಟ್ಟು ಹೆದರ್ಸೋದು ಪದರ್ಸೋದು ಇವೆಲ್ಲ ಮಾಡೋಕ್ಕೋದ್ರೆ ಪ್ರಕೃತಿ ನಿಮ್ಮ ಮನೆಯನ್ನು, ನಿಮ್ಮ ವಂಶವನ್ನೇ ನಾಶ ಮಾಡ್ತದೆ. ನಾವು ನೋಡಿದ್ದೀವಿ, ತುಂಬ ರಾಜಕಾರಣಿಗಳನ್ನ ನೋಡಿದ್ದೀವಿ, ತುಂಬ ಜನ ಶ್ರೀಮಂತರು ನೋಡಿದ್ದೀವಿ. ಅವರೆಲ್ಲರೂ ಮಾಡಬಾರ್ದನ್ನೆಲ್ಲ ಸಮಾಜದಲ್ಲಿ ಮಾಡಿ ಇವತ್ತು ಅವ್ರ ಹೆಸರು ಹೇಳೋಕ್ಕೆ ಅವ್ರ ವಂಶದವ್ರು ಯಾರೂ ಇಲ್ಲ. ಇದ್ರೂ ಮಾನಸಿಕವಾಗಿ ಅವ್ರು ಸ್ಥಿರವಾಗಿಲ್ಲ. ಎಷ್ಟೋ ರಾಜಕಾರಣಿಗಳನ್ನ ತಗೊಳ್ಳಿ, ಎಷ್ಟೋ ನೀವು ಮುಖ್ಯಮಂತ್ರಿಗಳನ್ನ ತಗೊಳ್ಳಿ ರಾಜ್ಯದಲ್ಲಿ, ಅವರೆಲ್ಲ ಹಿನ್ನೆಲೆ ಎಲ್ಲಿದ್ದಾರೆ ನೋಡಿ, ಅವ್ರನ್ನ ಯಾರಾದ್ರೂ ಹುಡುಕ್ ನೋಡಿ ಎಲ್ಲರೂ ಇದ್ದಾರಾ ಅಂತ. ಅದರಿಂದ ಪ್ರಕೃತಿ ಮತ್ತು ಪರಿಸರದ ಮೇಲೆ ನಡೆಯುವಂಥ ದೌರ್ಜನ್ಯ, ಸಮಾಜದಲ್ಲಿ ನಡೆಯುವಂಥ ಒಂದು ಅನ್ಯಾಯವನ್ನು ಯಾರು ಪ್ರತಿಭಟಿಸ್ತಾರೆ ಅವ್ರನ್ನ ನೀವು ಅವ್ರನ್ನ ಹತ್ತಿಕ್ಕೋದು, ಅವ್ರ ಮೇಲೆ ದೌರ್ಜನ್ಯ ಮಾಡಿಸೋದು, ಅವ್ರಿಗೆ ಕೌಂಟರ್ ಸ್ಟೇಟ್ಮೆಂಟ್ ಕೊಡಿಸೋದಲ್ಲ. ಇದು ಮಾನವೀಯ ದೃಷ್ಟಿಯಿಂದ ಒಳ್ಳೇದಲ್ಲ. ನೀವು ಮಾಡಬೇಕಾದ್ರೆ ಏನು ಮಾಡೋಕೆ, ಅವ್ರು ಹೇಳಿದ ತಪ್ಪನ್ನು ಸರಿಪಡಿಸ್ಕೊಂಡು ಹೋಗಿ. ಇವತ್ತು ನೋಡಿ ಎಲ್ಲ ಕಡೆನೂ ಕೆಮಿಕಲ್ಲು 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 ವಿಷ ಹಾಕಿ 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 ಯಾವ ಆಹಾರ ತಿನ್ನಲಿಕ್ಕೆ ಯೋಗ್ಯವಾಗಿದೆ ತೋರಿಸ್ಕೊಡಿ ನೋಡೋಣ. ಯಾವುದಾದ್ರೂ ಬೇಕರಿಲಿ ಇಂಥ ಆಹಾರ ತಿನ್ನಿದ್ದು ಒಳ್ಳೇದು ಅಂತ ಯಾವ್ದಾದ್ರು ಇದೆಯಾ? ಅಥವಾ ಯಾವುದೋ ಕಂಪನಿಯವರು ತಯಾರು ಮಾಡುವಂಥ ಆಹಾರದಲ್ಲಿ ಇದು ಒಳ್ಳೆ ಆಹಾರ ಅಂತ ಇದೆಯಾ? ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ದುಡ್ಡು ತಗೊಂಡು ಕೊಡೋಕೆ ಏನಾಗಬೇಕು? ಯಾರು ಬೇಕಾದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ, ಯಾರು ಬೇಕಾದ್ರೆ FSSI ಕೊಡ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ಯೋಗ್ಯವಾದ ಆಹಾರವನ್ನು ಕೊಡ್ಬೇಕು ನಾವು ಯಾವಾಗಲೂ. ಇದೆಲ್ಲ ಸಮಾಜದ ಮೇಲೆ ದುಷ್ಪರಿಣಾಮ ಬರುತ್ತೆ. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕ್ಯಾನ್ಸರ್ ಬರ್ತಾ ಇದೆ, ಟೈಪ್ 1 ಶುಗರ್ ಬರ್ತಾ ಇದೆ, ಟೈಪ್ 2 ಶುಗರ್ ಬರ್ತಾ ಇದೆ, BP, liver, heart, ಇವೆಲ್ಲ ಯಾರು ಸರಿ ಮಾಡಬೇಕು? ಯಾರು ಕೇಳಬೇಕು? ಆ ಕೇಳೋರ್ನ ನೀವು ಹತ್ತಿಕ್ಕೋದಾದ್ರೆ ಇನ್ನು ಯಾರು ಕೇಳಕ್ಕೆ ಬರ್ತಾರೆ? ಅದಕ್ಕೆ ಬಸವಣ್ಣವ್ರು ಒಂದು ಕಡೆ ಹೇಳ್ತಾರೆ, ಒಡಲತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ?
ನಿಮ್ಮ ದೇಹದಲ್ಲಿ ಏನಾದರೂ ಬೆಂಕಿ ಗಿಂಕಿ ಹತ್ಕೊಂಡು ಉರಿದ್ರೆ ನೀವು ನಾಶ ಆದರೆ ಏನೋ ಪರವಾಗಿಲ್ಲ. ಭೂಮಿನೇ ಉರಿತಾ ಇದ್ರೆ ಎಲ್ಲೋಗಿ ನಿಲ್ತೀರಿ ನೀವು? ನಿಮ್ಮ ಮೈ ತಾಪ ಆಯಿತು ಅಂತಂದರೆ ಎಲ್ಲೋಗಿ ನೀರೊಳಗಡೆ ಮರದ ಕೆಳಗಡೆ ಕೂತ್ಕೊಂಡು ನೀವು ನಿಮ್ಮ ದೇಹವನ್ನು ಸರಿ ಮಾಡ್ಕೊಳ್ಬೋದು. ಭೂಮಿನೇ ದಗ ದಗ ಅಂತ ಉರಿತಾ ಇದ್ದರೆ ಏನು ಮಾಡೋದು? ಮಿನಿಸ್ಟ್ರುಗಳ, ರಾಜಕಾರಣಿಗಳೇ, ನೀವು ನಿಮ್ಮ ಮನೆಯಲ್ಲಿ ನಿಮಗೂ ಮಕ್ಕಳಿದ್ದಾರೆ, ನಿಮಗೂ ಹೆಂಡತಿ ಮಕ್ಕಳಿದ್ದಾರೆ, ನೀವು ನಾಳೆ ಸಮಾಜದಲ್ಲಿ ಬದುಕಬೇಕು. ಬರೀ ಹಣ ಹಣ ಅಂದ್ಕೊಂಡು ಕೇವಲ ಹಣದ ಆಸೆಗಾಗಿ ಯಾವುದ್ಯಾವುದೋ ಅಧಿಕಾರಿಗಳನ್ನ ಕೈಯಲ್ಲಿ ಇಟ್ಕೊಂಡು, ಭೀಮಣ್ಣ ಖಂಡ್ರೆ ಅವರೇ, ನಿಮ್ಮ ಫ್ಯಾಮಿಲಿ ಕಥೆ ಎಲ್ಲ ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಏನೇನಾದರೂ ಯಾವ್ಯಾವ ರೀತಿ ಅನಾರೋಗ್ಯದಿಂದ ನರಳ್ತಾ ಇದ್ದೀರಿ ಅಂತ ನಿಮಗೂ ಗೊತ್ತಿದೆ. ಇನ್ನಾದರೂ ಸಮಾಜದಲ್ಲಿ ಒಳ್ಳೇದು ಮಾಡಿಯಪ್ಪ, ಅರಣ್ಯ ಉಳಿಸಿ, ಪ್ರಾಣಿಗಳು ಉಳೀಲಿ. ಅಲ್ಲಿ ಯಾರೋ 4-5 ಜನ ರೆಸಾರ್ಟ್ ಮಾಡ್ಕೊಂಡಿರೋರು ಮಾಲೀಕರಿಗೆ ಯಾಕೆ ಗುಲಾಮರಾಗ್ತೀರಿ? ಅವ್ರು ಏನು ಕೊಟ್ಟಿದ್ದಾರೆ ನಿಮಗೆ? ನಿಮಗೆ ದೇವರು ಎಲ್ಲನೂ ಕೊಟ್ಟಿದ್ದಾನೆ, ಸಾಕು. ಇನ್ನು ಇದಕ್ಕಿಂತ ಸಂಪತ್ತು ಏನು ಬೇಕು ನಿಮಗೆ? ಮಿನಿಸ್ಟ್ರು ಅಂತ ಹೇಳೋ ಒಂದು ಅಧಿಕಾರ ಕೊಟ್ಟಿದ್ದಾನೆ, ಸಾಕು, ಭಗವಂತ ಕೊಟ್ಟಿರೋದು. ಅದನ್ನು ಒಂದು 4 ದಿನ ಒಳ್ಳೇದಾಗಿ ಮಾಡಿ ಹೋಗಿ. ಮಾಡಿರೋ ದುಡ್ಡು ನೀವು 10 ಕುಟುಂಬ 10 ತಲೆಮಾರು ತಿಂದ್ರೂ ಮುಗಿಯಲ್ಲ, ಅಷ್ಟು ಸಂಪತ್ತಿದೆ ನಿಮ್ಮ ಹತ್ರ. ಇದೆಲ್ಲ ರಾಜಕಾರಣಿಗಳಿಗೆ ಹೇಳೋದು ನಾನು ಇಷ್ಟೇ, ಸಮಾಜದಲ್ಲಿ ಅವ್ಯವಸ್ಥೆನ ಕೆಡಿಸ್ಬೇಡಿ, ಆರೋಗ್ಯ ಕೆಡಿಸ್ಬೇಡಿ, ಹೋರಾಟಗಾರರ ಹತ್ತಿಕ್ಕಕ್ಕೆ ಹೋಗಬೇಡಿ. ಯಾಕೆಂತೇಳಿದ್ರೆ ಅದು ಯಾರೋ ಒಬ್ಬ ಹೇಳ್ತಾನೆ, ನೀನು ಬಾ ನಾನು ಬರ್ತೀನಿ ಅಂತೇಳಿ. ನೀನು 100 ಜನ ಕರ್ಕೊಂಡು ಬಂದರೆ ಅವ್ರು ಎಷ್ಟು ಜನ ಕರ್ಕೊಂಡು ಬರ್ತಾರೆ ಗೊತ್ತಾ? ಲಕ್ಷ ಲಕ್ಷ ಜನ ಬರ್ತಾರೆ. ರೈತರು ಸುಮ್ಮನೆ ಇರಲ್ಲ, ಲಕ್ಷ ಲಕ್ಷ ಜನ ಬರ್ತಾರೆ. ಇದೇನಾದರೂ ಅವರ ಹೋರಾಟಕ್ಕಾಗಿ ಅವ್ರಿಗಾಗಲಿ ಪ್ರಕಾಶ್ ಅವ್ರಿಗಾಗಲಿ ಯಾರಿಗಾದ್ರು ತೊಂದರೆ ಆದರೆ ಅದಕ್ಕೆ ಸರ್ಕಾರ ಕಾರಣ, ಅಧಿಕಾರಿಗಳ ಕಾರಣ. ಅವರ ಮೈಯನ್ನು ನೀವೇನಾದರೂ ಮುಟ್ಟಿದರೆ ಅದಕ್ಕೆ ಸರ್ಕಾರ ಕಾರಣ. ಅದಕ್ಕೆ ನೀವು ಭಾಳ ಬೆಲೆ ತೆತ್ತಬೇಕಾಗ್ತದೆ. ಹೋರಾಟಕ್ಕೆ ವಿರುದ್ಧವಾದ ಒಂದು ಹೋರಾಟವನ್ನು ಕುೈಯಕ್ತಿಕವಾಗಿ ಮಾಡಿದ್ರೆ ಅದಕ್ಕೆ ನೀವು ಭಾಳ ಬೆಲೆ ತೆತ್ತಬೇಕಾಗ್ತದೆ. ನವಲ್ಗುಂದ ನರಗುಂದದ ಪ್ರಕರಣ ನೆನ್ಪಿಟ್ಕೊಳ್ಳಿ. ರೈತನ ಮುಟ್ಟಿ ಏನಾಯಿತು ಗುಂಡೂರಾವ್ ಸರ್ಕಾರ? ಗುಂಡೂರಾವ್ ಸರ್ಕಾರ ಏನಾಯಿತು? ನವಲ್ಗುಂದ ನರಗುಂದದ ಪ್ರಕರಣದಲ್ಲಿ ಏನಾಯಿತು? ಯೋಚನೆ ಮಾಡಿ. ರೈತರ ಬಗ್ಗೆ ಮಾತಾಡೋದಾದರೆ ಹುಷಾರಾಗಿ ಮಾತಾಡಬೇಕು. ಯಾಕೆಂದರೆ ಪ್ರತಿ ಮನೇಲೂ 4-4 ಜನ ಇದ್ದಾರೆ, 10 ಜನ ಇದ್ದಾರೆ. ಅವರೆಲ್ಲೋಗಿ ಆಫೀಸಲ್ಲಿ ಅಟೆಂಡೆನ್ಸ್ ಹಾಕ್ಬೇಕು ಅಂತ ಏನಿಲ್ಲ, ಬರ್ತಾರೆ ರೋಡಿಗೆ ಬರ್ತಾರೆ. ಅವ್ರಿಗೇನು ಯಾವುದೇನು ಕೇಳೋದೇನು ಬೇಡ, ಅವ್ರು ಬರ್ತಾರೆ ರೋಡ್ಗೆ. ಇದು ಮಾಡಿ ಈ ಥರ ಗೊಂದಲವನ್ನು ಸೃಷ್ಟಿ ಮಾಡಬೇಡಿ, ಜನರನ್ನ ರೊಚ್ಚಿಗೆಬ್ಬಿಸ್ಬೇಡಿ. ನೀವು ಮಾಡಿರೋ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನೀವು ಅದಕ್ಕೆ ಒಂದು ಕೌಂಟ್ರ್ ಕೊಡೋಕೆ ಹೋದರೆ ಅದಕ್ಕೆ ಭಾಳ ಬೆಲೆ ತೆತ್ತಬೇಕಾಗ್ತದೆ, ಭಾಳ ಬೆಲೆ ತೆತ್ತಬೇಕಾಗ್ತದೆ. ಅದರಿಂದ ಸರಿಯಾಗಿ ಯೋಚನೆ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೆ ಮನಸ್ಸು ಬರಲಿ. ಯಾಕೆಂತೇಳಿದ್ರೆ ನೀವು ಇಡೋ ದುಡ್ಡು ಶ್ರೀಮಂತಿಗೆ ಯಾವತ್ತೂ ಶಾಶ್ವತ ಅಲ್ಲ. ಸಮಾಜದಲ್ಲಿ ನಾವು ಏನು ಒಳ್ಳೆ ಕೆಲಸ ಮಾಡ್ತೀವಿ ಅದೇ ಶಾಶ್ವತ. ಪ್ರಕೃತಿಯಲ್ಲಿ ಭಗವಂತನ ದೃಷ್ಟಿಯಲ್ಲಿ ನಾವುಗಳು ಉಳ್ಕೋಬೇಕು ಅಂದರೆ ಡಾಕ್ಟರ್ ಶಾರಣ್ಯ ಉಳ್ಕೋಬೇಕು, ಮಂಜು ಕಿರಣ್ ಅವರು ಉಳ್ಕೋಬೇಕು, ಹೊನ್ನೂರು ಪ್ರಕಾಶ್ ಅವರು ಉಳ್ಕೋಬೇಕು, ಆಮೇಲೆ ಡಾಕ್ಟರ್ ರಾಜ್ ಅವರು ಉಳ್ಕೋಬೇಕು, ಡಾಕ್ಟರ್ ಪ್ರೇಮ ಅವರು ಉಳ್ಕೋಬೇಕು. ಇವೆಲ್ಲ ಸಮಾಜದಲ್ಲಿ ಸತ್ಯವನ್ನೇ ಹೇಳ್ತಾ ಇದ್ದಾರಲ್ಲ. BM Hegde ಅವರು ಉಳ್ಕೋಬೇಕು ಅಂತ ಪ್ರಕೃತಿಯಲ್ಲಿ ಬೇಕಾದರೆ, ಡಾಕ್ಟರ್ ಖಾದರ್ ಉಳ್ಕೋಬೇಕು ಅಂತ ಪ್ರಕೃತಿಗೆ ಬೇಕೆಂದರೆ ಪ್ರಕೃತಿ ಅವ್ರನ್ನ ಉಳಿಸ್ಕೊಳ್ತದೆ. ನೀವು ಯಾರ್ರೀ? ನೀವೇನು ಮಾಡೋಕ್ಕಾಗಲ್ಲ ಅವ್ರನ್ನ. ಪ್ರಕೃತಿಗೆ ಬೇಡಪ್ಪ, ಇದು ಇನ್ನೂ ನಾಶ ಆಗೋಗ್ಲಿ ಅಂದರೆ ದೇವರು ಅವ್ರನ್ನ ತೆಗಿತಾನೆ. ನಿಮ್ಮಂಥ ದುಷ್ಟರು ಹೋಗಿ ಅವ್ರನ್ನ ಅಟ್ಯಾಕ್ ಮಾಡ್ತೀರಿ, ಮಾಡಿ. ಸಮಾಜ ಪೂರ್ತಿ ಎಲ್ಲ ಮುಳುಗೋಗ್ಲಿ, ಎಲ್ಲ ನಾಶ ಆಗೋಗ್ಲಿ, ಏನು ಮಾಡ್ತೀರಿ?
ಅದರಿಂದ ದುಷ್ಟಶಕ್ತಿಯನ್ನು ಹೇಳ್ಕೊಟ್ಟಿದ್ದನ್ನ ಸರಿಪಡಿಸ್ಕೊಳಕ್ಕೆ ನೋಡಿ. ಅದು ಬಿಟ್ಬಿಟ್ಟು ಅದಕ್ಕೆ ಒಂದು ಕೌಂಟರ್ ಸ್ಟೇಟ್ಮೆಂಟ್ ಕೊಡೋದು, ಅದಕ್ಕೊಂದು ಹೋರಾಟ ಮಾಡೋದು ಅಂದರೆ ಅದಕ್ಕೆ ಮುಂದಿನ ದಿನದಲ್ಲಿ ನೀವು ಭಾಳ ಬೆಲೆ ತೆತ್ತಬೇಕಾಗ್ತದೆ. ಪ್ರಕೃತಿ ಪರಿಸರಕ್ಕೆ ವಿರುದ್ಧವಾಗಿ ನೀವು ಕೆಲಸ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ವಂಶ ಯಾರೂ ಉಳಿಯಲ್ಲ. ನಿಮಗೆಲ್ಲ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ.